ಹಲೋ, ನಮಸ್ಕಾರ, welcome to Parimala memories vlogs. ನನ್ನ ಚಾನಲ್ನ ಯಾರೆಲ್ಲ ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಟ್ಲೀಸ್ಟ್ ಈ ವರ್ಷನಾದರೂ ಮಾನಿಟೈಸೇಷನ್ ಆಗಲಿ ನನ್ನ ಚಾನಲ್ಲು. ಇವತ್ತಿನ ದಿನ ಹೊಸ ವರ್ಷ two thousand twenty five January first. So ಈ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ಅವ್ರು ಏನೇನು ಅಂದ್ಕೊಂಡಿದ್ದಾರೋ ಅದೆಲ್ಲ ನೆರವೇರಲಿ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಇವತ್ತಿನ ದಿನ ದೇವಸ್ಥಾನಕ್ಕೆ ಹೋಗಬೇಕು ಅನ್ನಿಸ್ತು. ಸೊ ಹಂಗಾಗಿ ರಾಜಾಜಿನಗರದಲ್ಲಿರೋ iskcon temple ಗೆ ಬಂದಿದ್ದೀವಿ. ಈ ದೇವಸ್ಥಾನ ಬೆಂಗಳೂರಲ್ಲಿ ಸ್ವಲ್ಪ ಫೇಮಸ್ಸು. ಅಂದರೆ ಇದು ಹುಬ್ಳಿಲಿದೆ ಮತ್ತು ಬೆಂಗಳೂರು ಬೆಂಗಳೂರಲ್ಲಿ ಎರಡು ಕಡೆ ಇದೆ, ಮತ್ತು ಕನಕಪುರದಲ್ಲೂ ಇದೆ ಅಂತ ಏನೋ ಕೇಳಲ್ಪಟ್ಟಿದೆ. ಕೃಷ್ಣಗಿರಿ ಹಿಲ್ಸ್ ಅಂತಲೂ ಕೂಡ ಕರೀತಾರೆ. ಕೃಷ್ಣನ ಯಾರು ಆರಾಧಿಸ್ತಾರೋ ಅವರೆಲ್ಲ ತುಂಬ ಜನ ಬರ್ತಾರೆ ಇಲ್ಲಿ. ಹಂಗೆ ಶಿಸ್ತುಬದ್ಧವಾಗಿದೆ ಈ ದೇವಸ್ಥಾನ. ಇಲ್ಲಿ ಸ್ಲಿಪ್ಪರ್ ಬಿಟ್ಬಿಟ್ಟು ನಾವು ಮುಂದೆ ಕಾಲು ತೊಳ್ಕೊಂಡು ಹ್ಯಾಂಡ್ ವಾಶ್ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತೊಗೊಂಡು ಬರ್ಬೋದು. ಅಷ್ಟು ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೇ ರಶ್ ಆದರೂ ಕೂಡ ಎಲ್ಲೂ ಕನ್ಫ್ಯೂಷನ್ ಆಗೋದಿಲ್ಲ. ಸೊ ಆರಾಮಾಗಿ ಹೋಗಿ ಬರ್ಬೋದು. ಮತ್ತು ಇಲ್ಲಿಗೆ ಬಸ್ಸು, ಮೆಟ್ರೋ ಎಲ್ಲ ತುಂಬ ಹತ್ರದಲ್ಲೇ ಇದೆ. ಇಲ್ಲಿಗೆ ಬರಬೇಕು ಬೇರೆ ಕಡೆಯಿಂದ ಅನ್ನೋರ್ಗು ಏನು ಕನ್ಫ್ಯೂಷನ್ಸ್ ಆಗಲ್ಲ. ಸೊ ಆರಾಮಾಗಿ ಬರ್ಬೋದು. ಮತ್ತು ಎಂಟ್ರಿ ಟಿಕೆಟ್ ಫೀಸು, ಸ್ಲಿಪ್ಪರ್ಗೇನು ಚಾರ್ಜಸ್ಸು ಆ ಥರ ಏನೂ ತೊಗೊಳ್ಳಲ್ಲ. ಲಗೇಜ್ಗೂ ಕೂಡ ಕೌಂಟರ್ಗಳಿಟ್ಟಿದ್ದಾರೆ. ಇಲ್ಲಿಗೆ ನಾನು ತುಂಬ ಸಲ ಬಂದಿದ್ದೀನಿ. ಯಾವಾಗಲೂ ಇಷ್ಟು ಕ್ರೌಡ್ ಇರಲ್ಲ, ಕೆಲವೊಂದು ವಿಶೇಷ ದಿನಗಳಲ್ಲಿ ಅಷ್ಟೇ ಕ್ರೌಡ್ ಇರೋದು. ಇವಾಗ ನ್ಯೂ ಇಯರು ಮತ್ತು ವೈಕುಂಠ ಏಕಾದಶಿ, ಕೃಷ್ಣ ಜನ್ಮಾಷ್ಟಮಿ, ಸ್ಯಾಟರ್ಡೆ ಸಂಡೇ ಈ ಥರ ದಿನಗಳಲ್ಲಿ ಸ್ವಲ್ಪ ಕ್ರೌಡ್ ಇರುತ್ತೆ. ಬಟ್ ಇನ್ನು ಮಿಕ್ಕಿದ ದಿನ ಬಂದರೆ ಫುಲ್ ಫ್ರೀ ಇರುತ್ತೆ. ಮಧ್ಯಾಹ್ನ ಊಟ ಕೂಡ ಇರುತ್ತೆ. ಅದಾದಮೇಲೆ ಇನ್ನು ಜನವರಿ ಹತ್ತನೇ ತಾರೀಕು ವೈಕುಂಠ ಏಕಾದಶಿ ಇದೆ. ಸೊ ಹಾಗಾಗಿ ಆಲ್ರೆಡಿ ಪ್ರಿಪ್ರೇಷನ್ಗಳು ಸ್ಟಾರ್ಟ್ ಆಗಿತ್ತು. ಈ ಸಲ ನಾನು ಹೋದಾಗ ಒಂದು ಹೊಸದು ಎಕ್ಸ್ಪೀರಿಯೆನ್ಸ್ ಮಾಡಿದೆ. ಅಂದರೆ ನೂರ ಎಂಟು ಸ್ಟೆಪ್ಸ್ ಮಾಡಿದ್ದಾರೆ. ಸೊ ದೇವ್ರನ್ನ ಆವಾಗ ನಾವು ಶ್ಲೋಕಗಳನ್ನ ಹೇಳ್ಕೊಂಡು ನೂರ ಎಂಟು ಸ್ಟೆಪ್ಸ್ನ ಹತ್ತಿ ದೇವ್ರ ದರ್ಶನಕ್ಕೆ ಹೋಗ್ಬೋದು. ನಾನು ಕಳೆದ ಮೂರು ವರ್ಷದಿಂದ ಬಂದಿರಲಿಲ್ಲ. ಸೊ ಈ ಸಲ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದೆ. ಸೊ ತುಂಬ ಚೆನ್ನಾಗಿತ್ತು. ತುಂಬ ರಶ್ ಇದ್ದರೂ ಕೂಡ ಅದಕ್ಕೆಲ್ಲ ನೀಟಾಗಿ ಲೈನ್ ಮಾಡಿ ದೇವ್ರ ದರ್ಶನಕ್ಕೆ ಬಿಡ್ತಾರೆ. ಸೊ ಅದೊಂದು ಖುಷಿಯಾಗುತ್ತೆ ಈ ಟೆಂಪಲಲ್ಲಿ. ಸ್ಟೆಪ್ಸ್ ಹತ್ಕೊಂಡು ಎಂಟ್ರಿ ಆದ ತಕ್ಷಣ ಫಸ್ಟು ಪ್ರಹ್ಲಾದವರ ದರ್ಶನ ಮಾಡಿಕೊಂಡು ನೆಕ್ಸ್ಟು ಶ್ರೀನಿವಾಸ್ ಅವ್ರದ್ದು ಅದೆಲ್ಲ ಮುಗಿಸ್ಕೊಂಡು ನಾವು ಕೃಷ್ಣನ ದರ್ಶನಕ್ಕೆ ಹೋಗೋದು. ಬರೀ ದೇವಸ್ಥಾನ ಅಷ್ಟೇ ಅಲ್ಲ, ಇವ್ರದ್ದು ಅಕ್ಷಯ ಪಾತ್ರ ಅನ್ನೋ ಕಾನ್ಸೆಪ್ಟಲ್ಲಿ ಇವರು ಒಂದಷ್ಟು ಮಕ್ಳುಗಳಿಗೆ ಮಧ್ಯಾಹ್ನದ ಊಟ ಕೂಡ ಸಪ್ಲೈ ಮಾಡ್ತಾರೆ ಸ್ಕೂಲ್ ಮಕ್ಳುಗಳಿಗೆ. ಸೊ ಅದ್ರದ್ದು ಹಿಸ್ಟ್ರಿ ನೋಡಿದ್ರೆ ತುಂಬಾ ದೊಡ್ಡದು. ಮತ್ತು ಅವರು ಹೇಗೆ ಫುಡ್ಡೆಲ್ಲ ಪ್ರಿಪೇರ್ ಮಾಡ್ತಾರೆ ಅನ್ನೋದೆಲ್ಲ ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಅದನ್ನು ನೋಡಿದ್ರೆ ಒಂಥರ ಎಷ್ಟು ಕ್ಲೀನಾಗಿ, ಹೈಜೆನಿಕ್ಕಾಗಿ ಮತ್ತು ಎಷ್ಟು ಕ್ವಾಲಿಟಿಯಾಗಿ ಫುಡ್ನ ಸಪ್ಲೈ ಮಾಡ್ತಾರೆ ಅಂತ ಕೂಡ ನೋಡ್ಬೋದು.
ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಫೋಟೋಗ್ರಫಿ ಎಲ್ಲ ಅಲೋ ಇಲ್ಲ. ಈಚೆ ಬೇಕಾದರೆ ಫೋಟೋಸ್ ತೊಗೋಬೋದು, ಬಟ್ ಒಳಗಡೆ ತೆಗಿಯೋಂಗಿಲ್ಲ. ಸೊ ಹಂಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನ ಎಲ್ಲ ಮಾಡ್ಕೊಂಡು ಈ ಕಡೆ ಬಂದರೆ ಇಲ್ಲಿ ಬುಕ್ಸ್ ಮಾರ್ತಾ ಇರ್ತಾರೆ. ಇದು ಕೃಷ್ಣನಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಬುಕ್ಸ್ಗಳನ್ನ ಮಾರ್ತಿರ್ತಾರೆ. ಎಲ್ಲ ಲ್ಯಾಂಗ್ವೇಜಸಲ್ಲೂ ಸಬ್ ಸಪ್ರೇಟ್ ಕೌಂಟರ್ ಇರುತ್ತೆ, ಅಲ್ಲಿ ಮಾರ್ತಾ ಇರ್ತಾರೆ. ನಾನು ಒಂದು ಭಗವದ್ಗೀತಾ ಬುಕ್ ತೊಗೊಂಡೆ. ಅದು ಆಫರ್ ನಡೀತಾ ಇತ್ತು. ಎಲ್ಲಿ ತನಕ ಇರುತ್ತೆ ಅಂತ ಗೊತ್ತಿಲ್ಲ. ಹೊಸ ವರ್ಷಕ್ಕೇನೋ ಆಫರ್ ಇತ್ತು ಅಂದ್ಬಿಟ್ಟು, ಆಫರ್ ಇಲ್ಲ ಅಂದರೂ ತೊಗೋತಿದ್ದೆ, ಬಟ್ ನಡೀತಾ ಇತ್ತು. ಯಾರಾದರೂ ತೊಗೋಬೇಕು ಅಂದರೆ ಹೋಗಿ ತೊಗೋಬೋದು. ಸೊ ಅಲ್ಲಿ ತೊಗೊಂಡು ಕೆಳಗಡೆ ಬಂದ್ವಿ. ಇಲ್ಲಿಂದ ನಮಗೆ ಶಾಪಿಂಗ್ ಸ್ಟಾಲ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮೇನ್ಲಿ ನಮಗೆ ಫೋಟೋ ಫ್ರೇಮ್ಸು, ಮಕ್ಳುಗಳಿಗೆ ಆಟ ಆಡೋ ಐಟಮ್ಸು, ಮತ್ತು ಬ್ರಾಸ್ದು ದೇವ್ರ ವಿಗ್ರಹಗಳು, ದೇವ್ರ ಪ್ರಸಾದಗಳು, ಇದು ವಾಸ್ತು ಟ್ರೀ, ಈ ಥರದ್ದೆಲ್ಲ ಸಿಗುತ್ತೆ ಇಲ್ಲಿ. ಮೇನ್ಲಿ ಇಲ್ಲಿ ಸ್ಯಾಂಡಲಿಂದ ಮಾಡಿರೋ ಐಟಮ್ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಇದನ್ನೆಲ್ಲ ತೊಗೋಬೋದು. ಮತ್ತು ಇಲ್ಲಿ ಕ್ಯಾಶು, ಆನ್ಲೈನ್ ಪೇಮೆಂಟ್ ಎರಡೂ ತೊಗೋತಾರೆ ಇಲ್ಲಿ. ಇನ್ನು ಈ ಕಡೆ ಬಂದರೆ ನಮ್ಮದು ಲೈಫ್ ಏನಿರುತ್ತೋ, ನಾವು ಹುಟ್ಟದಾಗಿಂದ ಸಾಯೋವರೆಗೂ ಯಾವ್ಯಾವ ಸ್ಟೇಜ್ನ ಅನುಭವಿಸಿರ್ತೀವೋ ಅದನ್ನು ಐಡಲ್ ಮೂಲಕ ತೋರಿಸಿದ್ದಾರೆ. ಸೊ ಇದು ನೋಡಿದ್ರೆ ಲೈಫ್ ಇಷ್ಟೇನಾ ಅನ್ನೋ ಫೀಲ್ ಬರುತ್ತೆ. ಸೊ ಇಲ್ಲಿಂದ ಮುಂದೆ ಹೋದರೆ ಮತ್ತೊಂದಷ್ಟು ಶಾಪಿಂಗ್ ಸ್ಟಾಲ್ಸ್ಗಳನ್ನ ನಾವು ನೋಡ್ಬೋದು. ಇಲ್ಲೂ ಕೂಡ ಸೇಮ್ ಐಟಮ್ಗಳೇ ಸಿಗುತ್ತೆ. ಈ ಶಾಪಲ್ಲಿ ಒಳ್ಳೊಳ್ಳೆ ಫೋಟೋ ಫ್ರೇಮ್ಸ್ ನಮಗೆ ಸಿಗುತ್ತೆ. ಇಲ್ಲಿ ಫೋಟೋಗ್ರಫಿ not allowed, ಆದರೂ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಇಲ್ಲಿ ಕಾಣ್ತಿದೆಯಲ್ಲ, ಫಸ್ಟ್ ಫೋಟೋನ ನಾನು ತೊಗೋಬೇಕು ಅಂದ್ಕೊಂಡು ಹೋಗಿದ್ದೆ. ಇದು ಹಂಗೆ ಫ್ರೇಮ್ ಹಾಕಿಟ್ಟಿದ್ದಾರೆ, ಬಟ್ ನನಗೆ ಅದು ಪೇಂಟಿಂಗಲ್ಲಿ ಬೇಕಿತ್ತು. ಸೊ ಹಂಗಾಗಿ ನೋಡಿದೆ, ಚಿಕ್ಕದಿತ್ತು, ಬಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಅದು ಡ್ಯಾಮೇಜ್ ಆಗಿತ್ತು. ಸೊ ಹಂಗಾಗಿ ತಗೊಂಡಿಲ್ಲ, ಹಾಗೆ ಜಸ್ಟ್ ನೋಡ್ಕೊಂಡು ಬಂದಿದ್ದಾಯಿತು. ಇಲ್ಲಿ ಗೋಲ್ಡ್ ಪ್ಲೇಟೆಡ್ದು ಫ್ರೇಮ್ಸ್ ಎಲ್ಲ ಸಿಗುತ್ತೆ.
ಪರ್ಚೇಸಿಂಗ್ ಎಲ್ಲ ಮಾಡ್ಕೊಂಡು ಈ ಕಡೆ ಬಂದರೆ ಇಲ್ಲಿ ನಮಗೆ ಫುಡ್ ಸ್ಟಾಲ್ಸ್ ಎಲ್ಲ ಸಿಗುತ್ತೆ. ಇಲ್ಲಿ ಎಲ್ಲ ಮಾಡಿಟ್ಟಿರ್ತಾರೆ. ಸೊ ನಾವು ಪೇ ಮಾಡಿ ಟೇಸ್ಟ್ ಮಾಡ್ಬೋದು, ತಿನ್ಬೋದು. ಇಲ್ಲಿ ಒಂದಷ್ಟು ತಿನ್ಕೊಂಡು ಇಲ್ಲಿ ಮೇನ್ ಇಸ್ಕಾನ್ ಪ್ರಸಾದ ಪೊಂಗಲ್ ಆಗಿರುತ್ತೆ. ಸೊ ವರ್ಷ ಪೂರ್ತಿ ನಮಗೆ ಅದೇ ಪ್ರಸಾದ ಕೊಡೋದು ಪೊಂಗಲ್ಲೇ. ವರ್ಷದಲ್ಲಿ ಎರಡು ದಿನ ಮಾತ್ರ ಚೇಂಜ್ ಇರುತ್ತೆ, ಒಂದು ಕೃಷ್ಣ ಜನ್ಮಾಷ್ಟಮಿ, ಇನ್ನೊಂದು ವೈಕುಂಠ ಏಕಾದಶಿ. ಇದು ಎರಡು ದಿನ ಮಾತ್ರ ನಮಗೆ ಸಬ್ಬಕ್ಕಿ ಪಾಯಸ ಕೊಡ್ತಾರೆ. ಅದು ಬಿಟ್ಟರೆ ಇನ್ನು ಯಾವಾಗಲೂ ನಮಗೆ ಪೊಂಗಲೇ ಕೊಡೋದು. ಸೊ ಅದನ್ನೆಲ್ಲ ಪ್ರಸಾದ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you thank you for watching.